ಎಲ್ಲರಿಗೂ ಜೈ ಜಿನೇಂದ್ರ. ಮಂಗಲಂ ಭಗವಾನ್ ವೀರೋ ಮಂಗಲಂ ಗೌತಮೋ ಗಣಿ ಮಂಗಲಂ ಕುಂದ ಕುಂದಾಚಾರೋ ಧರ್ಮ ಜೈನ ಧರ್ಮೋಸ್ತು ಮಂಗಲಂ, ಜೈನ ಧರ್ಮೋಸ್ತು ಮಂಗಲಂ. ಅಹಿಂಸಾ ಧರ್ಮವೇ ಜೈನ ಧರ್ಮ. ಸಕಲ ಜೀವ ರಾಶಿಗಳಿಗೂ ಹಿತವನ್ನು ಬಯಸುವಂಥ ಧರ್ಮವೇ ಜಿನಧರ್ಮ. ನಾವು ಗೃಹಸ್ಥ ರೂಪದಲ್ಲಿ ಧರ್ಮದಲ್ಲಿ ಅನುರೂಪದಿಂದ ಅಹಿಂಸೆಯ ಪಾಲನೆ ಮಾಡುತ್ತೇನೆ. ಪ್ರಮಾದದಿಂದ ಸಂಕಲ್ಪಪೂರ್ವಕ ತ್ರಸ್ ಜೀವಿಗಳ ಘಾತ ಮಾಡದೆ ಇರುವುದು. ನಾನು ಈ ಜೀವಿಗಳ ಕೊಲ್ಲುತ್ತೇನೆ. ಈ ಪ್ರಕಾರ ಸಂಕಲ್ಪಪೂರ್ವಕ ತ್ರಸ್ ಹಿಂಸೆಯನ್ನು ಶ್ರಾವಕನು ಮಾಡಬಾರದು. ಆರಂಭ ಹಿಂಸೆ ಭೂಮಿಯನ್ನು ಉಳುವಾಗ, ಇನ್ನಿತರ ಕೆಲಸ ಮಾಡುವಾಗ ಹಿಂಸೆ ಆಗುತ್ತದೆ. ಅಹಿಂಸಾ ಎಂಬ ಪದದ ಅರ್ಥ ಅಹಿಂಸೆ ಘಾಸಿಗೊಳಿಸುವುದು ಮತ್ತು ಯಾವುದೇ ಜೀವ ರೂಪಗಳಿಗೆ ಹಾನಿ ಮಾಡುವ ಬಯಕೆಯ ಅನುಪಸ್ಥಿತಿ. ಸಸ್ಯಾಹಾರಿ, ಸಸ್ಯಾಹಾರ ಮತ್ತು ಜೈನರ ಇತರ ಅಹಿಂಸಾತ್ಮಕ ಆಚರಣೆಗಳು ಮತ್ತು ಆಚರಣೆಗಳು ಅಹಿಂಸಾ ತತ್ವದಿಂದ ಹರಿಯುತ್ತವೆ. ಜೈನ ಧರ್ಮಗಳಲ್ಲಿ ಅಹಿಂಸಾ ತತ್ವದ ಐದು ನಿರ್ದಿಷ್ಟ ಉಲ್ಲಂಘನೆಗಳಿವೆ: ಪ್ರಾಣಿಗಳನ್ನು ಬಂಧಿಸುವುದು, ಹೊಡೆಯುವುದು, ಕೈಕಾಲುಗಳನ್ನು ವಿರೂಪಗೊಳಿಸುವುದು, ಓವರ್ಲೋಡ್ ಮಾಡುವುದು ಮತ್ತು ಆಹಾರ ಮತ್ತು ಪಾನೀಯಗಳನ್ನು ತಡೆಯುವುದು. ಯಾವುದೇ ಇತರ ವ್ಯಾಖ್ಯಾನವು ವೈಯಕ್ತಿಕ ಆಯ್ಕೆಗಳಿಗೆ ಒಳಪಟ್ಟಿರುತ್ತದೆ ಮತ್ತು ಧರ್ಮಗ್ರಂಥಗಳಿಂದ ಅಧಿಕೃತಗೊಂಡಿಲ್ಲ. ಜೈನ ಧರ್ಮದ ಅಹಿಂಸೆಯ ಪರಿಕಲ್ಪನೆಯು ಇತರ ತತ್ವಚಿಂತನೆಯಲ್ಲಿ ಕಂಡುಬರುವ ಅಹಿಂಸೆಯ ಪರಿಕಲ್ಪನೆಗಿಂತ ಬಹಳ ಭಿನ್ನವಾಗಿದೆ. ಅಹಿಂಸೆಯು ಸಾಮಾನ್ಯವಾಗಿ ಇತರರಿಗೆ ಹಾನಿಯನ್ನುಂಟು ಮಾಡುವುದರೊಂದಿಗೆ ಸಂಬಂಧಿಸಿದೆ, ಆದರೆ ಜೈನ ತತ್ವಶಾಸ್ತ್ರದ ಪ್ರಕಾರ ಹಿಂಸೆಯು ಪ್ರಾಥಮಿಕ ಒಬ್ಬರ ಸ್ವಂತ ಆತ್ಮಕ್ಕೆ ಹಾನಿ ಮಾಡಿಕೊಳ್ಳುವುದನ್ನು ಸೂಚಿಸುತ್ತದೆ. ಮೋಕ್ಷವನ್ನು ಪಡೆಯುವ ಆತ್ಮದ ಸ್ವಂತ ಸಾಮರ್ಥ್ಯವನ್ನು ಜನನ ಮತ್ತು ಮರಣ ಚಕ್ರದಿಂದ ವಿಮೋಚನೆ ಪ್ರತಿಬಂಧಿಸುವ ನಡವಳಿಕೆ. ಅದೇ ಸಮಯದಲ್ಲಿ ಇದು ಇತರರಿಗೆ ಹಿಂಸೆಯನ್ನು ಸೂಚಿಸುತ್ತದೆ, ಏಕೆಂದರೆ ಇತರರಿಗೆ ಹಾನಿ ಮಾಡುವ ಈ ಪ್ರವೃತ್ತಿಯು ಅಂತಿಮವಾಗಿ ಒಬ್ಬರ ಸ್ವಂತ ಆತ್ಮಕ್ಕೆ ಹಾನಿ ಮಾಡುತ್ತದೆ. ಇದಲ್ಲದೆ, ಜೈನರು ಅಹಿಂಸೆಯ ಪರಿಕಲ್ಪನೆಯನ್ನು ಮನುಷ್ಯರಿಗೆ ಮಾತ್ರವಲ್ಲದೆ ಎಲ್ಲಾ ಪ್ರಾಣಿಗಳು, ಸಸ್ಯಗಳು, ಸೂಕ್ಷ್ಮಜೀವಿಗಳು ಮತ್ತು ಜೀವ ಅಥವಾ ಜೀವ ಸಾಮರ್ಥ್ಯವನ್ನು ಹೊಂದಿರುವ ಎಲ್ಲಾ ಜೀವಿಗಳಿಗೂ ವಿಸ್ತರಿಸುತ್ತಾರೆ. ಎಲ್ಲಾ ಜೀವಿಗಳು ಪವಿತ್ರ ಮತ್ತು ಪ್ರತಿಯೊಂದಕ್ಕೂ ಅದರ ಗರಿಷ್ಠ ಸಾಮರ್ಥ್ಯಕ್ಕೆ ನಿರ್ಭಯವಾಗಿ ಬದುಕುವ ಹಕ್ಕಿದೆ. ಅಹಿಂಸೆಯ ಪ್ರತಿಜ್ಞೆ ಮಾಡುವವರಿಗೆ ಜೀವಿಗಳು ಭಯಪಡಬೇಕಾಗಿಲ್ಲ. ಜೈನ ಧರ್ಮದ ಪ್ರಕಾರ ಅಭಯದಾನ ಎಂದು ಕರೆಯಲ್ಪಡುವ ಜೀವ ರಕ್ಷಣೆಯು ಒಬ್ಬ ವ್ಯಕ್ತಿಯು ಮಾಡಬಹುದಾದ ಅತ್ಯುನ್ನತ ದಾನವಾಗಿದೆ. ಜೈನ ಗ್ರಂಥಗಳು ಅಹಿಂಸೆಯ ಪ್ರತಿಜ್ಞೆಯ ಐದು ಉಲ್ಲಂಘನೆಗಳನ್ನು ಪಟ್ಟಿ ಮಾಡುತ್ತವೆ: ಪ್ರಾಣಿಗಳನ್ನು ತುಂಬಾ ಬಿಗಿಯಾಗಿ ಕಟ್ಟುವುದು, ಅವರನ್ನು ನಿರ್ದಯವಾಗಿ ಹೊಡೆಯುವುದು, ಅವರ ಕೈಕಾಲುಗಳನ್ನು ಕತ್ತರಿಸುವುದು, ಅವುಗಳನ್ನು ಓವರ್ಲೋಡ್ ಮಾಡಲಾಗುತ್ತದೆ, ಅವುಗಳಿಗೆ ಸರಿಯಾದ ಆಹಾರ ನೀಡುವುದನ್ನು ನಿರ್ಲಕ್ಷಿಸುವುದು. ಆದರೆ ತನ್ನ ಸಾಮ್ರಾಜ್ಯವನ್ನು ರಕ್ಷಿಸಿಕೊಳ್ಳಲು ಹೋರಾಡುವ ರಾಜನು ಅಹಿಂಸೆಯ ಪ್ರತಿಜ್ಞೆಯನ್ನು ಉಲ್ಲಂಘಿಸುವುದಿಲ್ಲ, ಏಕೆಂದರೆ ಅವನ ಉದ್ದೇಶವು ತನ್ನ ಪ್ರಜೆಗಳನ್ನು ರಕ್ಷಿಸುವುದಾಗಿದೆ.
ರಕ್ಷಿಸುವುದಾಗಿದೆ. ಕಾನೂನು ಮತ್ತು ಸುವ್ಯವಸ್ಥೆಯನ್ನು ಕಾಪಾಡಲು ಶಿಕ್ಷೆ ವಿಧಿಸುವ ನ್ಯಾಯಾಧೀಶರ ವಿಷಯದಲ್ಲೂ ಇದೇ ಆಗಿದೆ. ಹಿಂಸಾಚಾರವನ್ನು ತಪ್ಪಿಸುವುದಕ್ಕೆ ಒಂದು ತಾರ್ಕಿಕತೆಯನ್ನು ಒದಗಿಸುವ ಇನ್ನೊಂದು ಅಂಶವೆಂದರೆ ಹಿಂಸಾಚಾರದ ಯಾವುದೇ ಕ್ರಿಯೆಗಳು ಸ್ವಯಂ ಹಿಂಸಾಚಾರಕ್ಕೆ ಕಾರಣವಾಗುತ್ತವೆ. ಯಾವುದೇ ಹಿಂಸಾಚಾರವು ಇತರರಿಗೆ ಹಾನಿ ಮಾಡುವಂತೆ ಬಾಹ್ಯವಾಗಿ ಕಂಡುಬಂದರೂ ಆ ಕೃತ್ಯದಲ್ಲಿ ತೊಡಗಿರುವ ವ್ಯಕ್ತಿಯ ಆತ್ಮಕ್ಕೆ ಹಾನಿ ಮಾಡುತ್ತದೆ. ಹೀಗಾಗಿ ಹಿಂಸಾಚಾರದ ಕ್ರಿಯೆಯಿಂದ ಆತ್ಮವು ದ್ರವ್ಯ, ಪ್ರಾಣ ಎಂದು ಕರೆಯಲ್ಪಡುವ ಭೌತಿಕ ಚೈತನ್ಯಗಳನ್ನು ಹಾನಿಗೊಳಿಸಬಹುದು ಅಥವಾ ಹಾನಿಗೊಳಿಸದಿರಬಹುದು. ಆದರೆ ಯಾವಾಗಲೂ ಆತ್ಮವನ್ನು ಕರ್ಮಗಳಿಂದ ಬಂಧಿಸುವ ಮೂಲಕ ತನ್ನದೇ ಆದ ಭಾವ, ಪ್ರಾಣ ಅಥವಾ ಮಾನಸಿಕ ಚೈತನ್ಯಗಳಿಗೆ ಗಾಯವನ್ನುಂಟು ಮಾಡುತ್ತದೆ. ಜೈನ ಧರ್ಮದಲ್ಲಿ ಅಹಿಂಸಾವನ್ನು ಯಾವುದೇ ಭಾವನಾತ್ಮಕ ಬೆಳಕಿನಲ್ಲಿ ನೋಡುವುದು ಸಂಪೂರ್ಣವಾಗಿ ತಪ್ಪು. ಗಾಯಗೊಳಿಸದಿರುವ ಜೈನ ಸಿದ್ಧಾಂತವು ತರ್ಕಬದ್ಧ ಪ್ರಜ್ಞೆಯನ್ನು ಆಧರಿಸಿದೆ, ಭಾವನಾತ್ಮಕ ಸಹಾನುಭೂತಿಯ ಮೇಲೆ ಅಲ್ಲ, ಸ್ವಯಂ ಜವಾಬ್ದಾರಿಯ ಮೇಲೆ, ಸಾಮಾಜಿಕ ಸಹಭಾವನೆಯ ಮೇಲೆ ಅಲ್ಲ. ಅಹಿಂಸಾದ ಉದ್ದೇಶವು ಸಂಪೂರ್ಣವಾಗಿ ಸ್ವಕೇಂದ್ರೀಕೃತವಾಗಿದೆ ಮತ್ತು ವ್ಯಕ್ತಿಯ ಪ್ರಯೋಜನಕ್ಕಾಗಿ ಮತ್ತು ಇನ್ನೂ ವೈಯಕ್ತಿಕ ವಿಮೋಚನೆಯ ಮೇಲೆ ಒತ್ತು ನೀಡಲಾಗಿದ್ದರೂ. ಇದಲ್ಲದೆ, ಜೈನ ಕರ್ಮ ಸಿದ್ಧಾಂತದ ಪ್ರಕಾರ ಪ್ರತಿಯೊಂದು ಆತ್ಮವು ಸ್ವಯಂ ಸೇರಿದಂತೆ ಮಾನವರಾಗಿ ಪುನರ್ಜನ್ಮ ಪಡೆಯುವುದರ ಜೊತೆಗೆ ಲೆಕ್ಕವಿದ್ದಷ್ಟು ಬಾರಿ ಪ್ರಾಣಿ, ಸಸ್ಯ ಅಥವಾ ಸೂಕ್ಷ್ಮ ಜೀವಿಯಾಗಿ ಪುನರ್ಜನ್ಮ ಪಡೆದಿದೆ. ಕರ್ಮಗಳ ಪರಿಕಲ್ಪನೆಯೊಂದಿಗೆ ಅರ್ಥಮಾಡಿಕೊಂಡಾಗ ಅಹಿಂಸೆಯ ಪರಿಕಲ್ಪನೆಯು ಹೆಚ್ಚು ಅರ್ಥಪೂರ್ಣವಾಗಿದೆ. ಆತ್ಮಗಳ ಪುನರ್ಜನ್ಮದ ಸಿದ್ಧಾಂತವು ಪ್ರಾಣಿ ಮತ್ತು ಮಾನವ ರೂಪದಲ್ಲಿ ಪುನರ್ಜನ್ಮವನ್ನು ಒಳಗೊಂಡಿರುವುದರಿಂದ ಇದು ಎಲ್ಲ ಜೀವ ರೂಪಗಳ ನಡುವೆ ರಕ್ತಸಂಬಂಧದ ಮಾನವೀಯ ಭಾವನೆಯನ್ನು ಸೃಷ್ಟಿಸುತ್ತದೆ.
ಪರಿಗ್ರಹ.
ಜೈನ ಅಹಿಂಸೆಯ ಜೊತೆಗೆ ಅಪರಿಗ್ರಹದ ಬಗ್ಗೆ ಸ್ವಲ್ಪ ಹೇಳಲಾಗುತ್ತದೆ. ಅಸ್ವಾಮತ್ತೆ ಅಥವಾ ದುರಾಸೆಯಿಲ್ಲದರ ಪರಿಕಲ್ಪನೆ ಮತ್ತು ಒಂದು ಜೈನ ಪರಿಕಲ್ಪನೆ ಮತ್ತು ರಾಜಯೋಗ ಅಥವಾ ಅಷ್ಟಾಂಗ ಯೋಗ ಸಂಪ್ರದಾಯಗಳ ಭಾಗ ಕೂಡ. ಈ ಪದದ ಸಾಮಾನ್ಯ ಅರ್ಥ ಸಮಯ ಹಾಗೂ ಅವಧಿಯೊಂದಿಗೆ ಬದಲಾಗುವ ಸ್ವತ್ತುಗಳನ್ನು ಅಗತ್ಯವಿದ್ದಷ್ಟಕ್ಕೆ ಅಥವಾ ಪ್ರಮುಖವಾದವುಗಳಿಗೆ ಮಿತಿಗೊಳಿಸುವುದು. ಆದರೆ ಸಾಧುಗಳು ಯಾವುದೇ ಸ್ವತ್ತುಗಳನ್ನು.